ಇನ್ನು ಸಚಿನ್ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ರಾಜಕೀಯ ನಡೀತಾ ಇದೆ ಅದನ್ನು ನಾವು ನೋಡಿದ್ದೀವಿ. ಈಗ ಈ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣಕ್ಕೆ ಬೇರೆ ಬೇರೆ ಟ್ವಿಸ್ಟ್ ಸಿಗ್ತಾ ಇದೆ. ಅಂದರೆ ಸಚಿನ್ ಮೇಲೇ ಈಗ ಗುಮಾನಿ ಶುರುವಾಗಿದೆ. ನಿನ್ನೆ ಅವರ ಸೋದರಿ ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಸಚಿನ್ ಹುಟ್ಟೇ ಇರಲಿಲ್ಲ ಅಂತ, ಹುಟ್ಟಿಸಿದ್ರೂ ಕೂಡ ಆಶ್ಚರ್ಯ ಇಲ್ಲ ಅಂತ. ಜಿಲ್ಲಾ ಪಂಚಾಯತ್ ಸಿಇಒ ಸಹಿ ಫೋರ್ಜರಿ ಮಾಡಿದ್ರು ಸಚಿನ್ ಅನ್ನುವಂಥ ಆರೋಪ. ಫೋರ್ಜರಿ ಸಹಿ ಮಾಡಿದಂಥ ದಾಖಲೆ ಲಭ್ಯವಾಗಿದೆ ಟಿವಿ ನೈನ್ಗೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಗೆ ಈತ ಅರ್ಜಿ ಸಲ್ಲಿಸಿದ್ದ. ನರೇಗಾದ ತಾಂತ್ರಿಕ ಸಹಾಯಕ ಹುದ್ದೆಗೆ ಅರ್ಜಿ ಹಾಕಿದ್ದಂತೆ ಸಚಿನ್. ಹೊರಗುತ್ತಿಗೆ ಆಧಾರದ ಮೇಲೆ ಹುದ್ದೆಗೆ ಈತ ಅರ್ಜಿ ಸಲ್ಲಿಸಿದ್ದ. ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತ್ ಪಂಚಾಯತ್ ಸಿಇಒ ಸಹಿಯನ್ನೇ ಫೋರ್ಜರಿ ಮಾಡಿದ್ದ ಅನ್ನುವಂಥ ಆರೋಪ. ನಾವು ಡಾಕ್ಯುಮೆಂಟ್ ತೋರಿಸ್ತಾ ಇದ್ದೀವಿ ನೋಡಿ, ಇದು ಫೋರ್ಜರಿ ಆದಂಥ ಸಹಿ. ಈ ಸಹಿಯನ್ನೇ ಏನಾದರೂ ಫೋರ್ಜರಿ ಮಾಡಿದ್ನ, ಮಾಡಿದಂಥವನೇ ಈತನ, ಅಥವಾ ಈಗ ಏನಾದ್ರೂ ಇವೆಲ್ಲವೂ ಕೂಡ ಸೃಷ್ಟಿಯಾಗಿದೆಯಾ? ಈ ರೀತಿ ಇಂಥ ಹಲವಾರು ಪ್ರಶ್ನೆಗಳಿವೆ. ಯಾಕಂದರೆ ಯಾವಾಗ ಈತ ಯಾರ್ಯಾರ ಹೆಸರನ್ನ ಬರೆದಿಟ್ಟ ಆ ಒಬ್ಬರನ್ನೂ ಕೂಡ ಕರೆದು ಯಾಕೆ ನೀವು ವಿಚಾರಣೆ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಪ್ರಶ್ನೆನ ಬಿ ಜೆ ಪಿ ಪದೇ ಪದೇ ಕೇಳ್ತಾ ಇದೆ. ಸೊ ಇದೆಲ್ಲವನ್ನೂ ಇದೆಲ್ಲವನ್ನೂ ಕೂಡ Priyank Kharge ಕಡೆಗೆ ತಿರುಗಿಸುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇವೆ. ಇನ್ನು ಈ ರೀತಿ ಆರೋಪ ಮಾಡಿದಂಥವರು ಬೇರಾರು ಅಲ್ಲ, ಎಂ ಎಲ್ ಸಿ ತಿಪ್ಪಣ್ಣಪ್ಪ. Kalaburagi ನಲ್ಲಿ ತಿಪ್ಪಣ್ಣಪ್ಪ ಹೇಳ್ತಾರೆ, ಜಿಲ್ಲಾ ಪಂಚಾಯತ್ ಸಿಇಒ ಸಹಿಯನ್ನೇ ಫೋರ್ಜರಿ ಮಾಡಿದಾನೆ ಅನ್ನುವಂಥ ಆರೋಪ ಇದೆ. ಅದು ಗೊತ್ತಾಗೇನೆ ಆತನನ್ನ ಕೆಲಸದಿಂದ ಕಿತ್ತೆಸೆಯಲಾಗಿತ್ತು. ಇದರ ಬಗ್ಗೆನೂ ಕೂಡ ಸಮಗ್ರ ತನಿಖೆ ಆಗಬೇಕು. ಇನ್ನು ಗುತ್ತಿಗೆದಾರರ ಸಂಘ ಕೂಡ ಅದನ್ನೇ ಹೇಳಿದೆ. ಗುತ್ತಿಗೆದಾರರ ಸಂಘ ಇವನು ಗುತ್ತಿಗೆದಾರನೇ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದೆ. ಅದರ ಅಧ್ಯಕ್ಷರು ಕೂಡ ನಿನ್ನೆ ನಮ್ಮ ಜೊತೆ ಮಾತಾಡಿದ್ದಾರೆ. ತಿಪ್ಪಣ್ಣಪ್ಪ ಅದನ್ನು ಕೂಡ ಸೇರಿಸಿ ಹೇಳಿದ್ದಾರೆ.
ಬಿ ಜೆ ಪಿಯವರು ಏನು ಹೈಲೈಟ್ ಮಾಡ್ತಿದ್ರೆ ಆ ಪ್ರಕಾರವೂ ಇಲ್ಲ ಹುಡುಗ. ಈಗಾಗಲೇ ಇದು ಜಿಲ್ಲಾ ಪಂಚಾಯತಲ್ಲಿ ಎರಡು ಸಾವಿರ ಇಪ್ಪತ್ತೆರಡನೇ ಇಸವಿಯಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತೇಳಿ ಒಂದು ಪೋಸ್ಟ್ ಸಲುವಾಗಿ ಸ್ವತಃ ಜಿಲ್ಲಾ ಪಂಚಾಯತ್ ಸಿ ಒ, ಆಗಿನ ಕಾಲಕ್ಕಿದ್ದಂಥ ಸಿ ಒ ಅವರ ಸೈನೇ ಫೋರ್ಜರ್ ಮಾಡಿ ಆದೇಶ ಪ್ರತಿ ತೆಗೆದುಕೊಂಡು ಅಂಥೇಳಿ ಅಲ್ಲಿಯ ಕೆಲವು ಬಲವಾದಂಥ ಕೆಲವು ಕೆಲವರು ಆರೋಪ ಇದೆ. ಅದಕ್ಕಾಗಿ ಅದನ್ನು ಕೂಡ ತಕ್ಷಣ ಅದು ಅಲ್ಲಿಯ ಸಿ ಒಗ ಉನ್ನತ ಮಟ್ಟದ ಅಧಿಕಾರಿ ಗೊತ್ತಾಗಿ ತಕ್ಷಣ ಒಂದೇ ಒಂದು ತಿಂಗಳದಾಗ ಅವನಿಗೆ ಅಲ್ಲಿ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಅದನ್ನು ಕೂಡ ತನಿಖೆ ಆಗಬೇಕಲ್ಲ. ಇಂಥ ಹತ್ತಾರು ಆರೋಪಗಳಿದ್ದಾಗ ಖಾಲಿ ಟಾರ್ಗೆಟ್ ಮಲ್ಲಿಕಾರ್ಜುನ ಖರ್ಗೆ ಸರ್ ಮನೆತನೆ ಮಾಡೋದು, ಮುತ್ತಿಗೆ ಹಾಕೋದು, ಇಂಥವೆಲ್ಲ ಬಿಟ್ಟು ಬಿಡ್ಬೇಕು. ಈಗಾಗಲೇ ಮಾಡ್ಯಾರಲ್ಲ, ನಿನ್ನೆ ಅವ್ರು ಮಾಡ್ಯಾರ, ಅವ್ರು ಉದ್ದಟತನಕ್ಕೆ ಎಫ್ ಐ ಆರ್ ಆಗ್ಯದ, ಮುಗಿದೋಯ್ತು.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಕೂಡ ಶುರುವಾಗಿದೆ. ಸಿ I D team ಈಗಾಗಲೇ ತನಿಖೆಯನ್ನು ಶುರು ಮಾಡಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ದಾಖಲೆಗಳನ್ನು ಕೂಡ ಅದು ಕಲೆ ಹಾಕ್ತಾ ಇದೆ, ಎಲ್ಲ ವಿವರಗಳನ್ನು ಕೂಡ ಕಲೆ ಹಾಕ್ತಾ ಇದೆ. ಸಿ I D ತಂಡ ಈಗಾಗಲೇ Bidar ನಲ್ಲಿ ಬೀಡು ಬಿಟ್ಟಿದೆ. C I D S P Suleman Tahsildar ನೇತೃತ್ವದಲ್ಲಿ ತನಿಖೆ ಆಗ್ತಾ ಇದೆ. ರೈಲ್ವೆ ಪೊಲೀಸರಿಂದ ಕೇಸ್ ವರ್ಗಾವಣೆ ಆದಂಥ ಬೆನ್ನಲ್ಲೇ ಇವರು ತನಿಖೆಯನ್ನು ಶುರು ಮಾಡಿದ್ದಾರೆ. ರೈಲ್ವೆ ಠಾಣೆ, ಗಾಂಧಿಗಂಜ್ ಠಾಣೆ, ಧನ್ನೂರು ಠಾಣೆ ಇಲ್ಲಿ ಪೊಲೀಸರು ಸಚಿನ್ ಮನೆಗೆ ಭೇಟಿ ಕೊಟ್ಟು ಅಧಿಕಾರಿಗಳ ತಂಡ ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದೆ. ಕುಟುಂಬ ಸದಸ್ಯರ ಹೇಳಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ದಾಖಲಿಸಿಕೊಳ್ಳಲಾಗುತ್ತೆ. ಈಗಾಗಲೇ ಸಿ I D ತಂಡ Bidar ನಲ್ಲೇ ಬೀಡುಬಿಟ್ಟಿದೆ. ಇವತ್ತು ಸಂಬಂಧಪಟ್ಟಂಥವರ ಮನೆಗೂ ಕೂಡ ಹೋಗುತ್ತೆ. ನಾವು ತೋರಿಸ್ತಾ ಇದ್ದೀವಿ ಮೂರು ಮೂರು ದೃಶ್ಯಾವಳಿಗಳು. ಒಂದು ಕಡೆಗೆ ಸಚಿನ್ ಫೋಟೋ, ಇನ್ನೊಂದು ಕಡೆಗೆ ಸಚಿನ್ ಕುಟುಂಬ ಶೋಕಸಾಗರದಲ್ಲಿ ಮುಳುಗಿರೋದು, ಮತ್ತೊಂದು ಕಡೆಗೆ ಸಚಿನ್ ಮನೆಗೆ ಬಿ ಜೆ ಪಿ ನಿಯೋಗ ಭೇಟಿ ಕೊಟ್ಟಿರೋದು. ಬನ್ನಿ, ದತ್ತಾತ್ರೇಯ ನಮ್ಮೊಂದಿಗೆ ಈಗ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, ನಾವು ನೋಡ್ತಾ ಇದ್ದೀವಿ ಬೇರೆ ಬೇರೆ ಟ್ವಿಸ್ಟನ್ನು ಪಡಿತಾ ಇದೆ ಇದು ಈ ಆತ್ಮಹತ್ಯೆ ಪ್ರಕರಣ ಅನ್ನುವಂಥದ್ದು. ಈಗ ಕಾಂಗ್ರೆಸ್ ಎಮ್ ಎಲ್ ಸಿ ತಿಪ್ಪಣ್ಣಪ್ಪ ಅವ್ರು ಹಾಕಿರುವಂಥ ಬಾಂಬ್ ನೋಡಿ, ಇವರು ಸಂಬಂಧಪಟ್ಟಂಥ ಸಿ ಇ ಒ ಸಹಿಯನ್ನೇ ಫೋರ್ಜರಿ ಮಾಡಿದ್ದ ಅನ್ನುವಂಥ ಆರೋಪ. ಈ ಸತ್ತಾದ ಮೇಲೂ ಕೂಡ ಹತ್ತು ಹಲವು ಆರೋಪಗಳು ಬರ್ತಾ ಇವೆ. ನಿನ್ನೆ ಅವರ ಸೋದರಿ ಮಾತಾಡಿದ್ದನ್ನು ಕೂಡ ತಾವು ಕೇಳಿಸ್ಕೊಂಡಿರ್ತಾರೆ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಈ ನನ್ನ ಸೋದರ ಈ ಹುಟ್ಟಿದ್ದ ಅಂತ ಕೂಡ ಇರಬಾರ್ದು, ಆ ರೀತಿ ಇವರು ದಾಖಲೆಗಳನ್ನು ಹಾಳು ಮಾಡ್ತಾರೆ, ಹುಟ್ಟೇ ಇಲ್ಲ ಅಂತ ಸಾಬೀತು ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ ಅಂತ ಕೂಡ ಹೇಳಿದರು. ಏನು ನಡೀತಾ ಇದೆ?
ರಂಗನಾಥ್, ನಿಜಕ್ಕೂ ಕೂಡ ಸಾಕಷ್ಟು ಟ್ವಿಸ್ಟ್ಗಳು ಪಡ್ ಪಡಿತಾನೆ ಇದೆ ಪ್ರಕರಣ. ಯಾಕಂತಂದ್ರೆ ಕಳೆದ ಒಂದು ವಾರದಿಂದನೂ ಕೂಡ ಮೊದಲು ಏನು ಆ ಸಚಿನ್ ಪಾಂಚಾಳ್ Death Note ಇತ್ತು, ಆ Death Note ಮೇಲೆ ಸಹಜವಾಗಿ ಕಾಂಗ್ರೆಸ್ ಮುಖಂಡ ಮತ್ತು Priyank Kharge ಆಪ್ತ ಎನ್ನಲಾದಂತ Raju Kapnoor ಮೇಲೆ ಗಂಭೀರ ಆರೋಪ ಇತ್ತು. ಆತನ ಕಿರುಕುಳದಿಂದನೇ ಸಚಿನ್ ಪಾಂಚಾಳ್ ಸೂಸೈಡ್ ಮಾಡ್ಕೊಂಡಿದ್ದೀನಿ ಅನ್ನುವಂಥದ್ದು ಸ್ಪಷ್ಟವಾದಂತ Death Note ಅನ್ನ ಸುಮಾರು ಏಳು ಪುಟಗಳ Death Note ಅನ್ನ ಬರೆದು ಆ ಸೂಸೈಡ್ ಮನ್ನಾ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಅನ್ನ ಪಡಿತಾ ಇದೆ. ಮೊದಲು ಆ ಒಂದು ಕೋಟಿಗೆ ಡಿಮ್ಯಾಂಡ್ ಮಾಡಿದ್ರು Raju Kapnoor ಅಂತೇಳಿ ಸಚಿನ್ ಹೇಳ್ಕೊಂಡಿದ್ರು. ಆದ್ರೆ ಸಚಿನ್ ಸಚಿನ್ನೇ ತಮ್ಮ ಹತ್ರ ಅರವತ್ತು ಲಕ್ಷ ಏನು ಹಣವನ್ನ ಬ್ಯಾಂಕ್ ಖಾತೆ ಮೂಲಕ ವರ್ಗಾವಣೆ ಮಾಡಿಸ್ಕೊಂಡಿದ್ದ ಅಂತೇಳಿ Raju Kapnoor ಸಹೋದರ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ರು. ಅದಾದ್ಮೇಲೆ ಸಹಜವಾಗಿ ನಿನ್ನೆ Priyank Kharge ಅವರು ಕೂಡ ಕೆಲವೊಂದಿಷ್ಟು ಟ್ವಿಸ್ಟ್ ಗಳನ್ನ ಕೊಟ್ಟಿದ್ರು. ನಿನ್ನೆ ಏನು ಅಂತಾರೆ ತಿಪ್ಪಣ್ಣ ಕಮಕನೂರ್ ಅವರು ಒಂದು ಮೇಜರ್ ಆದಂತ ಪ್ರಕರಣಕ್ಕೆ ತಿರುವನ್ನ ಕೊಡ್ತಾ ಇದ್ದಾರೆ. ಸಚಿನ್ ಮೇಲೆ ಸಾಕಷ್ಟು ಅನುಮಾನ ಇದೆ, ಸಚಿನ್ ಮೇಲೇನೆ ಆರೋಪಗಳಿವೆ ಪ್ರಕರಣದಲ್ಲಿ. ಯಾಕಂತಂದ್ರೆ ಸಚಿನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಫೋರ್ಜರಿ ಸಹಿಯನ್ನ ಮಾಡಿದ ಆರೋಪ ಕೂಡ ಆತನ ಮೇಲಿದೆ ಅನ್ನುವಂತ ಒಂದು ಆದೇಶ ಪತ್ರವನ್ನ ಏನು ಅಂತಾರೆ ಬಹಿರಂಗಪಡಿಸಿರ್ತಕ್ಕಂಥದ್ದು. ಸಹಜವಾಗಿ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಟೆಕ್ನಿಕಲ್ ಅಸಿಸ್ಟೆಂಟ್ ಅನ್ನೋ ಹುದ್ದೆಯನ್ನ ಆ ಜಿಲ್ಲಾ ಪಂಚಾಯತ್ ಸಿಇಒ ಅಂದಿನ ಜಿಲ್ಲಾ ಪಂಚಾಯತ್ ಸಿಇಒ ಶಿಲ್ಪಾ ಎಂ ಅವರ ಏನು ಸಹಿಯನ್ನ ನಕಲು ಮಾಡಿದ್ದ ಅನ್ನುವಂತ ಒಂದು ಆರೋಪ ಕೂಡ ಸದ್ಯ ಸಚಿನ್ ಮೇಲೆ ಕೇಳಿ ಬಂದಿರತಕ್ಕಂಥದ್ದು. ಅದ ಅದೆಲ್ಲವೂ ಕೂಡ ತನಿಖೆ ಆಗ್ಬೇಕು. ಆತ ಮತ್ತು ಖುದ್ದು ಕಾಂಟ್ರಾಕ್ಟರ್ ಅಲ್ಲ ಅನ್ನುವಂತ ಒಂದು ವಿಚಾರವನ್ನ ರಾಜ್ಯ ಗುತ್ತಿಗೆದಾರರ ಸಂಘ ಕೂಡ ಸ್ಪಷ್ಟಪಡಿಸಿದೆ. ಇದೆಲ್ಲವೂ ಕೂಡ ತನಿಖೆ ಆಗ್ಬೇಕು. ಸಚಿನ್ ಸಾವಿನ ಹಿಂದೆ ನಿಜಕ್ಕೂ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಆ ಸಮಗ್ರವಾದಂತಹ ತನಿಖೆಯಾಗಿ ತಪ್ಪಿತಸ್ಥರು ಯಾರೇ ಇರಲಿ ಅವರಿಗೆ ಶಿಕ್ಷೆ ಕೊಡಬೇಕು. ಯಾಕಂತಂದ್ರೆ ಒಂದು ಫ್ಯಾಮಿಲಿ ಸದ್ಯ ಏನು ಅಂತಂದ್ರೆ ಸಾಕಷ್ಟು ಸಂಕಷ್ಟದಲ್ಲಿದೆ. ಸಚಿನ್ ಅನ್ನ ಕಳೆದುಕೊಂಡು ಆತನ ಕುಟುಂಬ ಸಂಕಷ್ಟದಲ್ಲಿದೆ. ನಿಜಕ್ಕೂ ಕೂಡ ಆತನ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ಅದು ನಮ್ಮ ಸರ್ಕಾರದ ಜವಾಬ್ದಾರಿ ಕೂಡ ಅನ್ನುವಂತ ಒಂದು ಮಾತನ್ನ ಸದ್ಯ ಎಂ ಎಲ್ ಸಿ ಹೇಳ್ತಾ ಇರುವಂತದ್ದು.
Yes, okay
Ranganath.
okay Dattatreya, thank you very much.